ಫೋಟೋ ಸಿನಿಮಾದ ನಿಮ್ಮ ಸಂಘ ಹಾಡಿನ ಲಾಂಚ್ ಕಾರ್ಯಕ್ರಮ ಮೊಟ್ಟ ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬಂದಿರುವಂತಹ ನಮ್ಮೆಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಇಡೀ ಚಿತ್ರತಂಡದ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಕೊಡ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮೊಂದಿಗೆ ಇಡೀ ಚಿತ್ರತಂಡ ಇದೆ ಚಿತ್ರತಂಡಕ್ಕೂ ಆತ್ಮೀಯ ಸ್ವಾಗತವನ್ನು ಕೊಡ್ತಾ ಇದ್ದೀವಿ ನಾನು ಶಮೀರಾ ಬಿಳುವಾಯಿ ಒಂದು ಫೋಟೋ ಸಾವಿರ ಕಥೆಯನ್ನು ಹೇಳುತ್ತೆ ಅಂತ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ ಆದರೆ ನಮ್ಮ ಈ ಫೋಟೋ ಸಾವಿರ ನೋವುಗಳನ್ನು ಹೇಳೋದಕ್ಕೆ ಹೋಗ್ತಿದೆ ಲಾಕ್ಡೌನ್ ಆದಂತಹ ಸಂದರ್ಭದಲ್ಲಿ ಲಾಕ್ಡೌನ್ ಆದ ಮೇಲೆ ಅದನ್ನು ನಾವು ಇನ್ನೇನು ಮರೆತ್ವಿ ಅನ್ನುವಂತಹ ಸಮಯ ಬಂದಾಗ ಇಲ್ಲ ಅದು ಮರೆಯುವಂತಹ ನೋವಲ್ಲ ಬದಲಾಗಿ ಅವಲೋಕಿಸುವ ಸಮಯ ಬಂದಿದೆ ಅಂತ ಮತ್ತೆ ನಮಗೆ ಎದೆ ತಟ್ಟುವ ರೀತಿಯಲ್ಲಿ ನಮ್ಮ ಮುಂದೆ ಬರ್ತಾ ಇದೆ ಮಾರ್ಚ್ ಹದಿನೈದನೇ ತಾರೀಕು ಫೋಟೋ ಸಿನಿಮಾ ರೀತಿಯಲ್ಲೇ ಬರೆದಿದ್ದಾರೆ ನಮ್ಮ ನಿರ್ದೇಶಕರು ಹಾಡಿನ ಬಗ್ಗೆ ಮತ್ತಷ್ಟು ಮಾತನಾಡೋದಿದೆ ಅದರದಕ್ಕೂ ಮುನ್ನ ನಮ್ಮ ಸಿನಿಮಾ ತಂಡದಲ್ಲಿ ಇಬ್ಬರು ಮುಖ್ಯ ಟೆಕ್ನಿಷಿಯನ್ಸ್ ಅನ್ನ ಮಾತನಾಡಿಸುವಂತಹ ಸಮಯ ನಮ್ಮ ಡಿಒಪಿ ದಿನೇಶ್ ದಿವಾಕರನ್ ಅವರು ದಯವಿಟ್ಟು ಬರಬೇಕು ಎಡಿಟರ್ ಶಿವರಾಜ್ ಮೆಹೋ ಅವರು ನಮ್ಮನ್ನ ಜಾಯ್ನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ರಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತು ಕೂಡ ಈಗಷ್ಟೇ ಹಾಡು ಇದು ಬಿಜೆ ಚೆನ್ನಾಗಿತ್ತು ಈಗ ಫೋಟೋ ಸಿನಿಮಾದಲ್ಲಿ ನಿರ್ದೇಶಕರು ಮಾತನಾಡೋದನ್ನೆಲ್ಲೋ ಕೇಳ್ತಾ ಇದ್ದೆ ಬ್ಯಾರಿಕೇಡ್ ಹಾಕುವಂತಹ ಸೀನ್ ಆಗಿರ್ಬೋದು ಅಥವಾ ಒಂದು ಲಾಕ್ಡೌನ್ ಯಾವ್ದಾದ್ರು ಇರಬಹುದು ಎಲ್ಲಾ ತಂಡದವರು ಎಲ್ಲ ರೀತಿಯಲ್ಲೂ ಕೆಲಸ ಮಾಡ್ತಿದ್ರಿ ಅಂತ ಹೇಳಿ ಫೋಟೋ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಮೊದಲಿಗೆ ನೀವು ಮಾತಾಡಬೇಕು ಪ್ಲೀಸ್ ಚೆಕ್ ನಾವು ಈ ಸಿನಿಮಾ ಶೂಟ್ ಮಾಡ್ತಿರೋದು ಲಾಕ್ಡೌನ್ ಬಗ್ಗೆ ಆಗಿದ್ರಿಂದ ಶೂಟಿಂಗ್ ಟೈಮಲ್ಲಿ ಲಾಕ್ಡೌನ್ ಆಗಿರಲಿಲ್ಲ ಎಲ್ರಿಗೂ ಪಬ್ಲಿಕ್ ಆ್ಯಕ್ಸಸ್ ಇತ್ತು ರೋಡೆಲ್ಲ ಸೊ ಆ ಲಾಕ್ಡೌನ ರೀಕ್ರಿಯೇಟ್ ಮಾಡೋದಂತೂ ತುಂಬ ಕಷ್ಟ ಆಗಿತ್ತು ಸೊ ನ್ಯಾಷನಲ್ ಹೈವೇಲಿ ಶೂಟ್ ಮಾಡಬೇಕಿತ್ತು ಸ್ಟೇಟ್ ಹೈವೇಲಿ ಶೂಟ್ ಮಾಡಬೇಕಿತ್ತು ಸೊ ಆ ಟೈಮಲ್ಲೆಲ್ಲ ಫುಲ್ ರೋಡ್ಗಳನ್ನೆಲ್ಲ ಬ್ಲಾಕ್ ಮಾಡೋಕ್ಕೆ ಇಡೀ ಟೀಮ್ ಹೋಗ್ತಿದ್ರು ನಾನು ಬಿಟ್ಟು ಬೇರೆ ಇನ್ಕ್ಲೂಡಿಂಗ್ ಡೈರೆಕ್ಟರ್ ಬೇರೆ ಎಲ್ಲರೂ ಹೋಗೋರೆ ಇಡೀ ರೋಡೆಲ್ಲ ಬ್ಲಾಕ್ ಮಾಡೋಕ್ಕೆ ಸೊ ಆ ಟೈಮಲ್ಲಿ ಎಷ್ಟೊಂದು ಜನಕ್ಕೆ ಗಾಯ ಆಗಿ ಬ್ಯಾರಿಕೇಡ್ ಎಲ್ಲ ಅವ್ರ ಕಾಲ ಮೇಲೆ ಬಿದ್ದು ಆಮೇಲೆ ಬೈಗುಳ ಅಂತೂ ಕೇಳಿಸ್ಕೊಂಡು ಕೇಳಿಸ್ಕೊಂಡವ್ರಿಗೆ ಸಾಕುಟ್ಟಿದೆ ಸೊ ಲೈಕ್ ಆ ತುಂಬ ಅದರದಲ್ಲ ಕಷ್ಟ ಇತ್ತು ಅದಲ್ಲದೆ ಎಷ್ಟೊಂದು ಜನಕ್ಕೆ ರಾಯಚೂರು ವೆದರ್ ತುಂಬ ಹೊಸದಾಗಿತ್ತು ಸೊ ಆ ವೆದರ್ ಕಂಡೀಷನ್ಸು ಆಮೇಲೆ ಈ ಚಾಲೆಂಜಸ್ಸು ಕೂಡ ಎಲ್ಲ ಸೇರು ಆ ಒಂದು ಕಷ್ಟ ಅನುಭವಿಸಿ ಸಿನಿಮಾ ಮಾಡಿ ಬರೋ ನೋಡಿದಾಗ ಚೆನ್ನಾಗಿತ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ದಿನ ಫೋಟೋ ಸಿನಿಮಾದಲ್ಲಿ ಸಂಕಲನಕಾರರಾಗಿ ನಿಮಗೆಷ್ಟು ಹೆಮ್ಮೆ ಇದೆ ನನಗೆ ಈ ಸಿನಿಮಾ ವರ್ಕರ್ ಆಗಿ ಎಡಿಟರ್ ಆಗಿ ನನಗೇನು ಹೇಳೋದಕ್ಕಿಲ್ಲ ಬಟ್ ಈ ಸಿನಿಮಾ ಪ್ರೇಕ್ಷಕನಾಗಿ ನನಗೆ ತುಂಬ ಹೇಳುತ್ತಿದೆ ನನಗೆ ಈ ಸಿನಿಮಾ ಇವತ್ತಿಗೂ ಎಲ್ಲೇ ಸಿನಿಮಾ ಪ್ರೊಜೆಕ್ಷನ್ ಆದಾಗ ಲಾಸ್ಟ್ ಹತ್ತು ನಿಮಿಷ ನೋಡೋದು ತುಂಬ ಕಷ್ಟ ಆಗುತ್ತೆ ಲಾಕ್ಡೌನ್ ಸಂದರ್ಭದಲ್ಲಿ ನಾವುಗಳೆಲ್ಲ ಏನು ಅನುಭವಿಸಿದ್ವಿ ನಡ್ಕೊಂಡು ಹೋದವ್ರದ್ದು ಒಂಥರ ಕಷ್ಟ ಮನೆ ಒಳಗಿದ್ದವ್ರದ್ದು ಎಲ್ಲಾರ್ದು ಒಂದೇ ಥರ ಸಮಸ್ಯೆ ಎಲ್ಲರಿಗೂ ಒಂದೇ ತರ ಇರಲಿಲ್ಲ ಮನೆ ಒಳಗಿದ್ದವ್ರಿಗೂ ತುಂಬಾ ಕಷ್ಟ ಆಯಿತು ರೆಂಟ್ ಹೌಸ್ಗಳಲ್ಲಿ ವಾಸ ಮಾಡಿದವ್ರಿಗೆ ಮನೇಲಿ ಯಾರಾದರೂ ಕರೋನಾ ಬಂದ್ರೆ ಉಳಿದವ್ರ ಪರಿಸ್ಥಿತಿಗಳು ಏನು ಆರ ಜನ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಪ್ರತಿಯೊಂದು ಈ ಕರೋನಾ ಅನ್ನೋ ವಿಷಯನ ಇಟ್ಕೊಂಡು ನಾವು ಎಷ್ಟು ಸಿನ್ಮಾ ಬೇಕಾದರೂ ಮಾಡ್ಬೋದು ಅಂಥದೇ ಒಂದು ಸಿನಿಮಾ ಇದು ಫೋಟೋ ಫಸ್ಟ್ ಟೈಮ್ ನನಗೆ ಉತ್ಸವ ಬಂದು ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ ಕರೋನಾ ಸಂದರ್ಭದ್ದು ಜನರೆಲ್ಲ ನಡ್ಕೊಂಡು ಹೋದ್ರಲ್ಲ ಅದ್ರ ಬಗ್ಗೆ ನಾನು ಸಿನಿಮಾ ಮಾಡ್ತಿದ್ದೀನಿ ಸರ್ ಅಂದರು ಏನು ಹೇಳಕ್ಕೆ ಹೊರಟಿದ್ದೀನಿ ಒಂದು ಉತ್ಸವ ನೀವು ಸಿನಿಮಾದಲ್ಲಿ ನನಗೇನು ಹೇಳ್ತಿಲ್ಲ ಸರ್ ಈ ಸಿನಿಮಾದಲ್ಲಿ ನೋಡಿದ್ದನ್ನು ಹಿಡ್ದಿಡಬೇಕು ಅನ್ನಿಸ್ತಿದೆ ಒಂದು ಡಾಕ್ಯುಮೆಂಟ್ ಮಾಡಬೇಕು ಅನಿಸ್ತಿದೆ ನಾನು ಇನ್ನೇನು ಹೇಳಬೇಕು ಅನ್ನೋ ಉದ್ದೇಶ ಇಲ್ಲ ಅಂತಂದರು ನನಗೆ ಆ ವಿಷಯ ಅದೇ ನನಗೆ ಭಾಳ ಇಷ್ಟ ಆಯಿತು ಅಂದರೆ ಈ ವಯಸ್ಸಿನ ಒಂದು ಹುಡುಗ ಈ ಥರದ ಒಂದು ವಿಷಯನ ಯಾವ ಯಾವ ಅತಿರೇಕಗಳು ಇಲ್ಲದೆ ಅದು ಹೇಗಿದೆ ಹಾಗೆ ಹಿಡ್ದಿಡ್ತೀನಿ ಸರ್ ಅನ್ನೋ ಅವರ ಏಜ್ಗೆ ಮೀರಿದ ಇದೆಯಲ್ಲ ಅದು ನನಗೆ ಭಾಳ ಆಯಿತು ನಾನು ಅವ್ರಿಗೆ ಉತ್ಸವನಿಗೆ ಒಳ್ಳೆ ದಾರಿಯಲ್ಲಿದ್ದೀರಾ ಹೋಗಿ ಬಟ್ ಆದರೆ ನನಗೆ ಈ ಸಿನಿಮಾ ಕಮರ್ಷಿಯಲ್ ಆಗಿ ಏನಾಗುತ್ತೆ ನನಗೂ ಗೊತ್ತಿಲ್ಲ ಯಾಕೆಂದರೆ ನೀವು ಈ ಥರದೊಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡ್ತೀವಿ ಬಿಸ್ನೆಸ್ ಎಲ್ಲ ನೀವು ಯೋಚನೆ ಮಾಡಿ ದುಡ್ಡು ಹಿಂಗೆ ರಿಟೈನ್ ತೊಗೊಳೋದು ಇದ್ರ ಬಗ್ಗೆ ನನಗಂತೂ ಐಡಿಯಾ ಇಲ್ಲ ಅದು ನಂಗೆ ಆಗುತ್ತೆ ಚೆನ್ನಾಗಾಗುತ್ತೆ ಅಂತ ನಿಮಗೆ ಭರವಸೆ ಕೊಡೋಲ್ಲ ಅದು ಇದೊಂದು ಒಳ್ಳೆಯ ಸಿನಿಮಾ ಆಗುತ್ತೆ ಆಮೇಲೆ ಈ ಥರದ ವಿಷಯಗಳು ಹಿಡ್ದು ಹಿಡಬೇಕು ನಾವು ಅಂದರೆ ಈಗ ನಾವೆಲ್ಲರೂ ಮರೆತುಬಿಟ್ವಿ ಅದು ಕೊರೋನಾದಲ್ಲಿ ಏನು ನಡೀತು ಏನಾಯಿತು ಸಮಸ್ಯೆ ಎಲ್ಲ ಮರೆತುಬಿಟ್ಟಿದ್ವಿ ಆದರೆ ಈ ವಿಷಯಗಳು ಮರೆಯುವಂಥ ವಿಷಯ ಅಲ್ಲ ಪ್ರತಿ ಸಾರಿ ಜನ ಅಲ್ಲಿ ಹೆಚ್ಚೆಚ್ಚು ಜನರಿಗೆ ತಲುಪಬೇಕು ಆ ಜನರು ಹೆಚ್ಚು ಈ ಸಿನಿಮಾ ಬಗ್ಗೆ ಮಾತಾಡಬೇಕು ಯೋಚಿಸಬೇಕು ಚರ್ಚೆ ಆಗಬೇಕು ಅನ್ನೋದು ನನಗೆ ಬಹುದಿನದ ಆಸೆ ಆಗಿತ್ತು ಪ್ರಕಾಶ್ ರಾಜ್ ಸರ್ ಕಡೆಯಿಂದ ಈಗ ಅದು ಆಗ್ತಿದೆ ಅನ್ನೋದೇ ನನಗೆ ಭಾಳ ಖುಷಿ ನನಗೆ ಬಗ್ಗೆ ಹೇಳೋದ್ಕಿಂತಲೂ ಹೆಚ್ಚು ಜನಕ್ಕೆ ಇದು ರೀಚ್ ಆಗಲಿ ಇದ್ರ ಬಗ್ಗೆ ಚರ್ಚೆ ಆಗಲಿ ಮತ್ತೆ ಈ ಥರದ ಘಟನೆಗಳು ನಡೀದೇ ಇರಲಿ ನಡೆದಾಗ ಜನನ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಈ ಸಿನಿಮಾ ಮುಖಾಂತರ ಗೊತ್ತಾಗಲಿ ಅನ್ನೋದಷ್ಟೇ ನನ್ನ ಆಸೆ ಥ್ಯಾಂಕ್ ಯು ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಇವರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀವಿ ಇದಕ್ಕೆ ನಮ್ಮ ಜೊತೆಗೆ ಒಬ್ಬರು ಕಲಾವಿದರಿದ್ದಾರೆ ಇವರು ಈ ಸಿನಿಮಾದಲ್ಲಿ ಗಂಗಮ್ಮ ಅವರ ಸಂಬಂಧಿಯಾಗಿ ನಮ್ಮನ್ನು ಕಾಡ್ತಾರೆ ಬಹಳಷ್ಟು ವರ್ಷಗಳಿಂದ ಎಷ್ಟು ಆರಾಮದಾಯಕವಾಗಿ ನಮ್ಮನ್ನು ನಗಸ್ತಾರೋ ಅಷ್ಟೇ ಬೇಗ ಅಳುತರಿಸುವಂತಹ ಶಕ್ತಿ ನಮ್ಮ ಈ ಕಲಾವಿದರಿಗಿದೆ ನಮ್ಮ ಹೆಮ್ಮೆಯ ಜಹಾಂಗೀರ್ ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ ಎಲ್ರಿಗೂ ನಮಸ್ಕಾರ ಸಾಮಾನ್ಯವಾಗಿ ನಾನು ಬರಲ್ಲ ಇವತ್ತು ಒಂದು ಬಿಡ್ಬಿಟ್ಟಿದ್ದಾರೆ ಬಿಡ್ಬಿಟ್ಟಿದಾಗ ಗೊತ್ತಿಲ್ಲ ಸದ ಒಂದಿಷ್ಟು ವರ್ಷ ರಂಗಭೂಮಿ ಒಂದಿಷ್ಟು ವರ್ಷ ಸಿನಿಮಾ ಇದ್ರ ಜೊತೆ ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀನಿ ಮತ್ತು ನೀವೆಲ್ಲರೂ ಕೂಡ ನೋಡ್ಕೊಂಡು ಬಂದಿದ್ದೀರಿ ಏನೋ ಗೊತ್ತಿಲ್ಲದೇ ಜರ್ನಿ ಶುರು ಮಾಡೋದು ಅದು ಸೀರಿಯಲ್ ಅವರು ಸಿನಿಮಾ ಮತ್ತೊಂದು ಮಗನೊಂದು ಒಂದು ನಲವತ್ತೈದು ವರ್ಷ ಆಗತ್ತೆ ಅನ್ನಿಸ್ತದೆ ಏನೋ ಒಂಬತ್ತು ಏನೋ ಪಾತ್ರ ಚೇಂಜ್ ಮಾಡ್ಕೋಬೇಕು ಅಂತ ಅನಿಸಿತ್ತು ಅದು ಬಹುಶಃ ದೊಡ್ಡವರಿಂದ ಆಗಲಿಲ್ಲ ಯಂಗರ್ ಜನ್ರೇಷನ್ ಅವರು ಒಂದು ಒಳ್ಳೆಯ ಪಾತಿಗೆ ಹಚ್ಚಿದ್ದಾರೆ ಈ ಫೋಟೋ ಸಿನಿಮಾ ಇದೆಯಲ್ಲ ನನಗೆ ಅನ್ಸುತ್ತೆ ಅದು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹೊಸ ಥಾಟ್ ಹೊಸ ಅದೇ ಸಿನಿಮಾ ಆಗುತ್ತೆ ಅನ್ನೋ ಅನಿಸುತ್ತೆ ಡಾಕ್ಯುಮೆಂಟೇಷನ್ ದೃಷ್ಟಿಯಿಂದ ಅದನ್ನ ಪ್ರೇಕ್ಷಕರ ಅರ್ಥ ಮಾಡ್ಕೊಳ್ಳೋದು ಬೇರೆ ನಾವು ಯಾಸ್ ಎ ಅರ್ಥ ಮಾಡ್ಕೊಳ್ಳೋದು ಬೇರೆ ದಯವಿಟ್ಟು ನೀವುಗಳೆಲ್ಲರೂ ಗಮ್ ಸಿನಿಮಾಗಳನ್ನ ಗಮನಿಸ್ತಾ ಇರ್ತೀರ ನೀವು ಇದನ್ನು ಗಮನಿಸಿ ಹೆಚ್ಚು ಇತ್ತು ಅಂದರೆ ನಿಮಗೆ ಅನಿಸ್ತು ಅಂದರೆ ಅದ್ರ ಬಗ್ಗೆ ತೀವ್ರವಾಗಿ ಮಾತನಾಂಗ ಈ ಥರದ ಹೆಚ್ಚು ಕಂಟೆಂಟ್ಗಳು ಈ ಥರದ ಸಿನಿಮಾಗಳು ಬರೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮನ್ನು ಕೇಳ್ಕೊತೀನಿ ಆ ಒಂದು ಪಾತ್ರ ನಿರ್ಮಾಣ ಆಯ್ತು ಅಂದರೆ ನಿಧಾನ ಆಡಿಯನ್ಸ್ ಒಳಗಡೆ ಬರುತ್ತದೆ ಇನ್ನು ಪ್ರಕಾಶ್ ರಾಜ್ ಸಾರು ಉತ್ಸವ ಏನೋ ಚಿಕ್ಕಪ್ಪನ ಮಗ ಅಲ್ಲ ದೊಡ್ಡಪ್ಪನ ಮಗ ಅಲ್ಲ ನಾವು ಯಾರೂ ಏನೋ ಪರಿಚಯನೂ ಇಲ್ಲ ಅಂಥದ್ರಲ್ಲಿ ಅವ್ರೇನೋ ಒಂದು ಬಂದು ಇದು ಏನು ಸರ್ ಯಾಕೆ ಹಿಂಗೆ ಅಂದ್ರೆ ಅವ್ರು ಚೆನ್ನಾಗಿ ಮಾತಾಡಿದ್ರು ಬಿಡೋ ಕಳಕಳ ಶ್ರೀಮಂತಿಕೇನು ಬೇಕು ಅಂತ ಹೇಳ್ಕೊಟ್ರು ಇಟ್ಸ್ ಮೇ ಬಿ ನಾನು ಅರ್ಧ ಕೆಟ್ಟಿದ್ದೆ ನಾನು ಹೇಳ್ತೀನಿ ಬೈ ಅವಳು ನಂದು ಇಲ್ಲಿ ಬಂದ್ಬಿಡು ನೀನು ಸಾಕು ಸೇವೆ ಮಾಡಿದ್ದು ಅಂತೇಳಿ ಇರಲಿ ಅಂತ ಬಂದ ಇನ್ನೊಬ್ಬರು ಸಿಕ್ಕರು ಹಾಳಾಗ ಸುಖ ಇದೆಯಲ್ಲ ಅದು ಭಾಳ ದೊಡ್ಡದು ಅವರು ಈ ಈ ಸಿನಿಮಾದ ಹಿಂದೆ ನಿಂತಿದ್ದಾರಲ್ಲ ಅದು ಇಟ್ಸ್ ಮೇ ಬಿ ಪಾಠಗಳು ಎದೆ ಬೀಳ್ಬೇಕಂದ್ರೆ ಅದು ಅದು ಇದ್ರಿಗೆ ಹೇಳಬಾರ್ದಿತ್ತು ಬಟ್ ಮನೆಯವರೇ ಅವರು ಹೇಳಲೇಬೇಕು ನಾನು ಒಂದಿಷ್ಟು ಪಾಠಗಳನ್ನು ಎದೆ ತುಂಬಿದ್ದಾರೆ ಥ್ಯಾಂಕ್ಸ್ನಲ್ಲಿ ಆಮೇಲೆ ಇಲ್ಲಿ ಎಲ್ಲ ಹುಡುಗರು ತುಂಬ ಚಿಕ್ಕ ಡಿ ಡಿ ಕ್ಯಾಮ್ರಾಮು ಅಥವಾ ನಮ್ಮ ಎಡಿಟ್ರು ಸೌಂಡ್ ಅವರೆಲ್ಲ ಅವ್ರೆಲ್ಲದಾರ ಹೊಸ ಜನ್ರೇಷನ್ ಹುಡುರು ಸರ್ ಆ ಹುಡ್ರು ಪಾಯಿಂಟ್ ಆಫ್ ವ್ಯೂ ಸಿನಿಮಾ ನೋಡಿ ಸಿನಿಮಾ ನೋಡೋದಾದ್ಮೇಲೆ ಮತ್ತೆ ನಾವು ನೀವೆಲ್ಲ ಸೇರಿ ಮಾತಾಡೋಂಗಾಗಲಿ ಒಂದು ಒಳ್ಳೆ ಕಾರಣಕ್ಕೆ ಒಂದು ಒಳ್ಳೆ ಸಂಭ್ರಮಕ್ಕೆ ಮತ್ತೊಂದು ಸಲ ನಿಮ್ಮನ್ನು ಮೀಟ್ ಮಾಡೋಂಗಾಗಲಿ ತಲುಪಿಸೋ ಹೆಚ್ಚಿನ ಜವಾಬ್ದಾರಿ ನಿಮಗಿದೆ ದಯವಿಟ್ಟು ನಿಮ್ಮ ಸಹಕಾರ ಬೆಂಬಲ ನಮ್ಮೆಲ್ಲರಲ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಸರ್ ಧನ್ಯವಾದಗಳು ಇದೀಗ ಮತೋಗ್ರಹಣ ವೇದಿಕೆ ಮೇಲೆ ಕರೆಯುವಂತಹ ಸಮಯ ಗೋನ್ವಾರ್ ಅನ್ನುವಂಥ ಒಂದು ಹಳ್ಳಿಯಲ್ಲಿ ಇದ್ಕೊಂಡು ತನ್ನ ಮನೆಯಲ್ಲಿ ಆಗುವಂತಹ ನೋವು ಮಾತ್ರ ನೋವಲ್ಲ ಬದಲಾಗಿ ಎಲ್ಲೋ ಮೂಲೆಯಲ್ಲೆಲ್ಲೋ ನೋವಾದರೂ ಕೂಡ ಆ ನೋವನ್ನು ಅಟ್ಲೀಸ್ಟ್ ಅರಿಯುವಂತಹ ಸಂವೇದನಶೀಲತೆಯಾದರೂ ನಮ್ಗೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಅದ್ಭುತ ಸಿನಿಮಾವನ್ನು ನಮ್ಮ ಕನ್ನಡದ ನೆಲಕ್ಕೆ ನೀಡ್ತಾ ಇರುವಂತಹ ನಮ್ಮ ಸಿನಿಮಾದ ಹೆಮ್ಮೆಯ ನಿರ್ದೇಶಕರು ಉತ್ಸವ ಗುರುವಾರ ಅವರು ಬಿಟ್ಟು ಬರಬೇಕು ಅಂತ ಅನ್ನಿಸ್ತಾ ಇದ್ದೀವಿ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ಉತ್ಸವ ಈಗಾಗಲೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ತುಂಬ ಜನ ನಿಮ್ಮ ಕೆಲಸಕ್ಕೆ ಪ್ರಶಂಸೆಯನ್ನು ಕೊಟ್ಟಿದ್ದಾರೆ ಮತ್ತಷ್ಟು ಶಕ್ತಿಯನ್ನು ನಮ್ಮ ಪ್ರಕಾಶ್ ರಾಜ್ ಸರ್ ಈ ಮೂಲಕ ನೀಡ್ತಾ ಇದ್ದಾರೆ ಹೇಗೆ ಅನ್ನಿಸ್ತಾ ಇದೆ ಅದು ಭರವಸೆ ಬರುತ್ತೆ ನನಗೆ ಮತ್ತು ಸಿನಿಮಾ ಮಾಡೋದಕ್ಕೆ ಇನ್ನು ನನಗೆ ಫೋಟೋ ಸಿನಿಮಾ ಆದ್ಮೇಲೆ ಒಂದು ರಿಲೀಸ್ ಮಾಡೋದು ಹೆಂಗೆ ಅನ್ನೋದು ಪ್ರಶ್ನೆ ಇದ್ದಾಗ ಒಂದು ಸ್ವಲ್ಪ ನಾವು ಏನು ಏನು ಅಂತ ಕ್ವಶನ್ ಮಾರ್ಕ್ ಇದ್ದೀರಿ ಟೀಮ್ ಅಲ್ಲಿ ಸೊ ಪ್ರಕಾಶ್ ಸರ್ ಬಂದಿದ್ದು ನಮಗೆ ದೊಡ್ಡ ಶಕ್ತಿ ನಮಗೆ ಅಂದ್ರೆ ಬರೀ ಉತ್ಸವಕ್ಕೆ ಶಕ್ತಿ ಆಗಲ್ಲ ಅದು ನನ್ನ ನಂತರ ಸಿನಿಮಾ ಮಾಡೋರ್ಗ ಒಂದು ನಂಬಿಕೆ ನನಗ ಅನ್ಸಿದ್ ಈಗ ಫೋಟೋ ಮಾಡ್ಬೇಕು ನನಗ ಹಿಂಗ ಅನ್ನಿಸ್ತು ನಾನು ಇನ್ ಸಿನಿಮಾ ಮಾಡ್ತೀನಿ ಅಂತ ಹೊರಟೆ ಸೊ ಈಗ ಪ್ರಕಾಶ್ ಸರ್ ನಿಂತರ ಮುಂದಿನ ಸಿನಿಮಾನ ಧೈರ್ಯ ಇದೆ ಈಗ ನನಗ್ ಅನ್ಸಿದ್ ಸಿನ್ಮಾನೇ ನಾನ್ ಮಾಡ್ತೀನಿ ಅನ್ನೋ ತರ ಧೈರ್ಯ ಇದೆ ಆ ಧೈರ್ಯ ಪ್ರಕಾಶ್ ಸರ್ ಇವತ್ತಿನ ಕೊಟ್ಟಿರೋದ್ರಿಂದ ಇದೆ ಅದು ಬರೀ ಅದೇ ನಾನ್ ಉತ್ಸವ ಕೊಟ್ಟಿದ್ದಲ್ಲ ನಂತರ ಸಿನಿಮಾ ಮಾಡೋರಿಗೆ ಎಲ್ಲರಿಗೂ ಪ್ರಕಾಶ್ ಸರ್ ಇದ್ರ ಮುಖಾಂತರ ಧೈರ್ಯ ಕೊಡ್ತಿದ್ದಾರೆ ಅದು ಅದು ದೊಡ್ಡ ವಿಷಯ ನನಗೆ ನಿರ್ದೇಶಕರಿಗೆ ಪ್ರಶ್ನೆಗಳನ್ನ ಕೇಳೋದಕ್ಕೂ ಮುನ್ನ ಇದೀಗ ನಮ್ಮ ಸಿನಿಮಾಗೆ ದೊಡ್ಡ ಶಕ್ತಿಯಾಗಿ ನಿಂತಿರುವಂತಹ ನಮ್ಮ ನೆರದಿ ಮೂಲಕ ಪ್ರೆಸೆಂಟ್ ಮಾಡ್ತಾ ಇರುವ ಪ್ರಕಾಶ್ ರಾಜ್ ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಯಾಕೆ ಎಲ್ರಿಗೂ ನಮಸ್ಕಾರ ನಾನೇನು ದೊಡ್ಡ ಕೆಲಸ ಮಾಡಲಿಲ್ಲ ಈ ಥರ ಕೆಲಸ ಮಾಡಿಸ್ಕೊಳ್ಳೋ ಈ ಥರ ಒಂದು ಸಾಥನ್ನು ಕೊಡೋ ಶಕ್ತಿ ಆ ಅರ್ಹತೆ ಆ ಸಿನಿಮಾಗಿದೆ ಅಷ್ಟೇ ಇನ್ನೇನಿಲ್ಲ ನಾನು ಆ ಸಿನಿಮಾ ನೋಡಿದೆ ಭಾಳ ದಿನಗಳಿಂದ ನೋಡಬೇಕಿತ್ತು ಹಲವಾರು ಕಾರಣಗಳಿಂದ ನೋಡೋಕ್ಕಾಗಿರಲಿಲ್ಲ ಬಟ್ ಎಲ್ಲೋ ಒಂದು ಕಡೆ ಉತ್ಸವ ಅಂತ ಈ ತಂಡದ ಹುಡುಗರು ನನಗೆ ಮೊದಲನೇ ಹೆಮ್ಮೆ ಅನಿಸೋದು ಪ್ರಕಾಶ ಅವ್ರಿಗೆ ತೋರಿಸ್ಬೇಕು ಪ್ರಕಾಶಕ್ಕೆ ತೋರಿಸ್ಬೇಕು ಅಂದಾಗ ಎಲ್ಲೋ ಒಂದು ಕಡೆ ಸಾರ್ಥಕ ಅನಿಸತ್ತೆ ಎಲ್ಲೋ ಒಂದು ಕಡೆ ನನ್ನ ಬದುಕು ನನ್ನ ಅನುಭವ ಇಷ್ಟು ವರ್ಷಗಳ ಈ ಪ್ರಯಾಣ ನನ್ನ ಪರಿಚಯವಿಲ್ಲದ ನನಗೆ ಮುಖತಃ ಪರಿಚಯವಿಲ್ಲದ ಯುವಕರು ಕೂಡ ಅದು ಪ್ರಕಾಶ್ ಅವ್ರ ಹತ್ರ ಹೋದ್ರೆ ಏನಾದರೂ ಒಂದು ದಾರಿ ಕಣ್ಕೋಬೋದು ನಂಬಿಕೆ ನುಡ್ಸಕ್ಕೆ ಸಾಧ್ಯ ಆಗಿದೆಯಲ್ಲ ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ ಅದು ನನಗೆ ಒಂದು ಅರ್ಥ ಕೊಡುತ್ತೆ ಜೀವನದಲ್ಲಿ ನಾವೆಲ್ಲೋ ಒಂದು ಕಡೆ ಉಪಯೋಗಿಸಿದ್ರು ನಾವು ಹೆಲ್ಪ್ ಮಾಡ್ತೀವಿ ನಾವು ಇದ್ದೀವಿ ಅಂತ ಒಂದೊಂದು ಗೌರವ ಇದೆಯಲ್ಲ ಅದೊಂದು ಅದಾದ ಮೇಲೆ ಸ್ವಲ್ಪ ತಡವಾಗಿ ಸಿನಿಮಾ ನೋಡಿದೆ ಭಾಳ ಪ್ರಯಾಣ ಮಾಡ್ತಿದ್ದರಿಂದ ಸಿನಿಮಾ ನೋಡಿದ ಒಂದು ಹದಿನೈದು ಇಪ್ಪತ್ತು ನಿಮಿಷ ನನಗೆ ಮಾತು ಬರಲಿಲ್ಲ ಅದು ನನಗೆ ತುಂಬ ಕಾಡ್ತು ಅಂದರೆ ನಿಜವಾದ ದುಃಖ ಅಳು ಯಾಕೆ ಅಂತ ಗೊತ್ತಿಲ್ಲ ಅದು ಕೆಲವು ಸಲ ನಾವು ಯಾಕೆ ಅಳ್ತೀವಿ ಅಂತ ಗೊತ್ತಾಗಲ್ಲ ಅದೆಲ್ಲ ತುಂಬಾ ವರ್ಷಗಳಿಂದ ನಮ್ಮಲ್ಲಿ ಹುದುಗಿರುತ್ತದೆ ಅದು ಅದಕ್ಕೆ ಯಾವೋ ಒಂದು ಕಡೆ ಅದನ್ನು ಚ್ಯೂತು ಬಿಟ್ರೆ ಅದು ಧಾರಾಕಾರವಾಗಿ ಹರಿದು ಬಿಡುತ್ತೆ ಯಾಕೆ ಕಲ್ತಿದ್ದೀವಿ ಏನು ಡಿಸ್ಟರ್ಬ್ ಆದ ಗೊತ್ತಾಗಲ್ಲ ಆದ ನಂತರ ನನ್ನ ಸಿನಿಮಾ ನನ್ನ ಬದುಕು ನನಗೆ ಸಿನಿಮಾದ ಟೆಕ್ನಿಕಾಲಿಟಿ ಅದರ ಪೇಸು ಇಂಟರ್ವಲ್ ಬ್ಯಾಂಗು ಓಪನಿಂಗು ಮನರಂಜನೆ ಆ್ಯಕ್ಷನ್ ಹಿಂಗೆಲ್ಲ ಹೇಳ್ಕೊಟ್ಟಿರುತ್ತೆ ಆದರೆ ಬಹಳ ಆಳವಾಗಿ ಇಮಿಡಿಯೇಟ್ ಆಗಿ ಯಾಕಂದರೆ ಒಂದು ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು ಕರೆದು ಕೇಳಿದೆ ಏನು ಸಮಸ್ಯೆ ಅಂತ ಕೇಳಿದೆ ಸಿನಿಮಾ ನೋಡಿದ ಮೇಲೆ ಮಾಡಿದ್ದೀವಿ ಗೊತ್ತಿಲ್ಲ ಸರ್ ಅಂದ್ರೆ ಗೊತ್ತಿಲ್ಲ ಅಂದರೆ ಏನಪ್ಪ ಅಂದೆ ಅಂದರೆ ರಿಲೀಸ್ ಮಾಡ್ರು ಮಾಡೋಣ ಬಿಡು ಅಂದರೆ ಅಷ್ಟೇ ಆಮೇಲೆ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ ಮತ್ತು ನನ್ನ ಅಷ್ಟು ಗೆಳೆಯರು ನೋಡಿದ್ರೆ ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿದೆ ಬಗ್ಗೆ ಸ್ವಲ್ಪ ಸ್ಲೋ ಇದೆಯಾ ಸಿನಿಮಾ ಅಂತ ಕೇಳಿದ್ರು ಇರ್ಬೋದು ಅಂದೆ ನಾನು ಸ್ವಲ್ಪ ಫಾಸ್ಟ್ ಮಾಡ್ಬೇಕು ಯಾಕೆ ಮಾಡಬೇಕು ಅಂದರೆ ಒಬ್ಬ ನಿರ್ದೇಶಕ ಮುಖಕ್ಕೆ ರಾಶಿಯುವ ಕೆಲವು ಸಂತೆಗಳು ನಿಲ್ಲಬೇಕು ಸೊ ಇವತ್ತಿನ ಒಬ್ಬ ಯಂಗ್ಸ್ಟರು ಅವನು ಸ್ವಂತವಾಗಿ ಯೋಚನೆ ಮಾಡಿ ಅವನೊಂದು ಸಿನಿಮಾನ ಒಂದು ಬೇಸ್ ಅಂದರೆ ಆ ಕತೆಗೆ ಹೇಳಬೇಕಾದ ಬೇಸ್ ಮಾಡಿದಾಗ ಅದನ್ನು ಬದಲಾಯಿಸೋ ಹಕ್ಕು ನಮಗೆ ಎಲ್ಲಿದೆ ಕೊನೆಗೂ ಅದು ಸ್ಲೋ ಅನ್ನೋದು ಏನೋ ಕೊನೆಯ ಹದಿನೈದು ನಿಮಿಷ ಸಿನಿಮಾ ಮುಗಿದಾಗ ನನಗೊಂದು ಅನುಭವ ಆಯಿತಲ್ವ ಆ ಅನುಭವ ಮುಖ್ಯ ಅಷ್ಟೇ ಅದಕ್ಕೆ ನಾನು ಪ್ರಾಮಾಣಿಕವಾಗಿ ಅದಕ್ಕೆ ರಿಯಾಕ್ಟ್ ಮಾಡ್ತೀನಿ ಅಷ್ಟೇ ಅಂತ ಸೊ ಈ ಸಿನಿಮಾ ಬರ್ತಾ ಇದೆ ಈ ಥಿಯೇಟ್ರಿಗೆ ಬರಬೇಕಾದ್ರೆ ನಾವಿದ್ರಲ್ಲಿ ಮನೋರಂಜನೆ ಎಷ್ಟಿದೆ ಕಾಮಿಡಿ ಎಷ್ಟಿದೆ ಟ್ರಾಜಿಡಿ ಎಷ್ಟಿದೆ ಹಾಡ್ ಎಷ್ಟಿದೆ ಆ ಥರದ ರೆಗ್ಯುಲರ್ ಪ್ರಶ್ನೆಗಳಿಗೆ ಉತ್ತರ ಕೊಡೋ ನಮ್ಮ ಹತ್ರ ಇಲ್ಲ ಯಾಕಂದರೆ ಆ ಥರದ ಉತ್ತರಗಳು ಈ ಸಿನಿಮಾಗಳಲ್ಲಿ ಅದು ತುಂಬ ಪ್ರಾಮಾಣಿಕವಾದ ಒಂದು ಪ್ರಯತ್ನ ಒಬ್ಬ ನಮ್ಮ ಸಮಾಜದ ನಮ್ಮ ಕನ್ನಡದ ನಮ್ಮ ಮಧ್ಯೆ ಇರುವ ಒಂದು ಇಪ್ಪತ್ತಿಪ್ಪತ್ತೆರಡು ವರ್ಷದ ಯುವಕರ ತಂಡ ಒಬ್ಬ ಯುವಕ ಯೋಚನೆ ಮಾಡಿದಂತಹ ಸಿನಿಮಾ ನಾವೆಲ್ಲ ಈ ಯಂಗ್ಸ್ಟರ್ಸ್ ಏನು ಮಾಡ್ತಿದ್ದಾರೆ ಯಾವ ಥರದ ಸಿನಿಮಾ ಮಾಡ್ತಿದ್ದಾರೆ ಅದೊಂದು ಗ್ಲಾಮರ್ ವರ್ಲ್ಡ್ಗಳು ಹೋಗ್ತಿದ್ದಾರೆ ತಪ್ಪಿಸ್ಕೊಳ್ತಿದ್ದಾರೆ ಹಾಳಾಗ್ತಿದ್ದಾರೆ ಸೋಂಬೇರಿಗಳಾಗ್ತಿದ್ದಾರೆ ಅಂದಾಗ ಅದೇ ಯಂಗರ್ ಗ್ರೂಪಿಂದ ಈ ಥರದ ಜವಾಬ್ದಾರಿಯುತ ಪ್ರಾಮಾಣಿಕ ಮಕ್ಕಳು ಬರ್ತಾ ಇದ್ದಾರಲ್ವಾ ಸೊ ಇವರನ್ನು ಇವರು ಹೋಗ್ತಿರೋ ದಾರಿ ಸರಿ ಅಂತ ಹೇಳಬೇಕಾದ ಬಾಧ್ಯತೆ ಒಂದು ಜವಾಬ್ದಾರಿ ನಮ್ದಾಗತ್ತೆ ಆ ನಿಟ್ಟಿನಲ್ಲಿ ನಾನು ಈ ಸಿನಿಮಾ ಪಟ್ ತಂದು ನಿಂತಿದ್ದೇನೆ ಇದರಲ್ಲಿ ಯಾವುದೇ ವ್ಯಾಪಾರದ ಇಂಟ್ರೆಸ್ಟ್ ಇಲ್ಲ ನನಗೆ ಈ ಸಿನಿಮಾ ಎಷ್ಟು ಜನ ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅದಾದ ಮೇಲೆ ನಾನು ಇದು ತೊಗೊಂಡೆ ಅಂತ ಆದಮೇಲೆ ನನಗೆ ಒಂದು ಸಿನಿಮಾದ ಆತ್ಮಿ ಇರೋದು ಪವನ್ ಇರ್ಬೋದು ನಮ್ಮ ಯೂಟನ್ ಡೈರೆಕ್ಟರ್ ಪವನ್ ಇರ್ಬೋದು ಹೇಮಂತ್ ಇರ್ಬೋದು ರಾಜ್ ಶೆಟ್ಟಿ ಇರ್ಬೋದು ಒಬ್ಬೊಬ್ಬರಾಗಿ ನನ್ನ ಹತ್ರ ಮಾತಾಡ್ತೇನೆ ಬಹಳ ಒಳ್ಳೆಯ ಸಿನಿಮಾ ಥ್ಯಾಂಕ್ಸ್ ಅದನ್ನು ನೀವು ಜೊತೆಗೆ ನಿಂತಿರೋದು ನಮ್ಮ ಶಶಾಂಕ್ ಇರ್ಬೋದು ಆಮೇಲೆ ಇತ್ತೀಚೆಗೆ ಸಿನಿಮಾ ಧನಂಜಯ ನನಗೆ ತೋರಿಸಿದೆ ಧನಂಜಯ ಬಂದು ಮಾತಾಡ್ತಾ ಸೊ ಎಲ್ಲೋ ಒಂದು ಕಡೆ ಎಲ್ಲರ ಮನಸ್ಸಿನಲ್ಲೂ ಇದೆ ಒಂದಷ್ಟು ಜನ ಪತ್ರಕರ್ತ ಗೆಳೆಯರು ಫೆಸ್ಟಿವಲ್ ನೋಡೋರು ಇಂಥ ಒಳ್ಳೆ ಸಿನಿಮಾ ಬಟ್ ಇದು ಹೆಂಗೆ ಥಿಯೇಟ್ರ್ಗೆ ಯಾರು ತೊಗೊಂಡ್ಬರ್ತಾರೆ ಅಂತ ಯೋಚನೆ ಮಾಡ್ತಿದ್ವಿ ಯಾಕೆ ಯೋಚನೆ ಮಾಡಿದ್ರು ಇವನು ಗೊತ್ತಿಲ್ಲ ಈ ಇಂಡಸ್ಟ್ರಿನ ಹೆಂಗೆ ನೋಡಬೇಕು ಅಂತ ಅನ್ಸಿದೆ ಒಂದು ಸಿನಿಮಾ ಮಾಡಿದ್ದಾನೆ ಅದು ಬಂದಿದೆ ಇದಕ್ಕೆ ನಾಲ್ಕು ಲಕ್ಷ ಜನ ಜನ ಸಾಥ್ ಕೊಡ್ತಾ ಇದ್ದಾರೆ ನೀವು ಇದ್ದೀರಿ ಭಾಳ ವರ್ಷಗಳಿಂದ ನಿಮ್ಮ ಪರಿಚಯ ಎಲ್ಲೋ ಒಂದು ಕಡೆ ನನ್ನ ಇಷ್ಟು ವರ್ಷದ ಅನುಭವ ನನ್ನ ಮಾತಿಗೆ ಇವನು ಒಂದು ಒಳ್ಳೆಯ ಸಿನಿಮಾಗಳನ್ನು ಮಾಡ್ತಾನೆ ಒಂದು ರಾಷ್ಟ್ರ ಪ್ರಶಸ್ತಿ ತೊಗೊಂಡ್ರವನು ಇವನು ಈ ಸಿನಿಮಾಗೆ ನಿಂತಿದ್ದಾನೆ ಅನ್ನೋ ಒಂದು ಆ ಸಿನಿಮಾಗೆ ಬಂದರೆ ಒಂದು ಆಕರ್ಷಣೆ ಬಂದರೆ ಅದೇ ತುಂಬ ನನಗೆ ಸಾರ್ಥಕತೆ ಈ ಥರದ ಯುವಕರು ಈ ಥರದ ಸಿನಿಮಾಗಳು ಬೆಳಿಬೇಕು ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ದೊಡ್ಡ ದೊಡ್ಡ ಸಿನಿಮಾಗಳು ಕಾಂತಾರ ಅಂತ ಸಿನಿಮಾಗಳು ಕೆ ಜಿ ಎಫ್ ಅಂತ ಸಿನಿಮಾಗಳು ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ ಆಗಿರೋದನ್ನು ನೋಡಿದ್ದೀವಿ ಬಟ್ ಅದಕ್ಕಿಂತ ಮುಖ್ಯವಾಗಿ ಅವು ಯಾವಾಗಲೂ ಒಂದು ಸಲ ನಡೆಯುವಂಥದ್ದು ಅದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಗಂಟು ಮೂಟೆ ಅಂತ ಸಿನಿಮಾ ಇರ್ಬೋದು ಮನ್ಸೂರಿ ಅಂತ ನಿರ್ದೇಶಕ ಇರ್ಬೋದು ರೂಪಾರಾ ಅವ್ರು ಇರ್ಬೋದು ಹೇಮಂತ್ ಇರ್ಬೋದು ಅಥವಾ ಮೊನ್ನ ಡೇರ್ ಡೇಬಲ್ ಮುಸ್ತಫಾ ನಿರ್ದೇಶಕ ಇರ್ಬೋದು ಇದರಲ್ಲಿ ಬೇರೆ ಬೇರೆ ಸುಮನಾ ಕಿತ್ತೂಳು ಇರ್ಬೋದು ಬೇರೆ ಬೇರೆ ಥರ ಆಲೋಚನೆ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಇವರೆಲ್ಲ ಒಂದು ಗುಂಪಾಗಿ ಕಾಣಿಸ್ತಾ ಇದ್ದಾರೆ ನನಗೆ ಇವರು ನನಗೆ ಮುಂದಿನ ಭವಿಷ್ಯವಾಗಿ ಕಾಣಿಸ್ತಾ ಇದ್ದಾರೆ ಯಾಕಂದರೆ ಇವತ್ತು ವರ್ಲ್ಡ್ ಸಿನಿಮಾದಲ್ಲಿ ಪ್ರಪಂಚದ ಸಿನಿಮಾದಲ್ಲಿ ಕಂಟೆಂಟ್ ಮುಖ್ಯ ಆಗ್ತಾಯಿದೆ ಎಸ್ಪೆಷಲಿ ಆಫ್ಟರ್ ಲಾಕ್ಡೌನ್ ಸೊ ಇದು ಭಾಷೆಯನ್ನು ದಾಟಿ ಬೇರೆ ಬೇರೆ ಕಡೆ ಒ ಟಿ ಟಿಗಳಲ್ಲಿ ನೋಡ್ತಾರೆ ಅನ್ನೋ ನಂಬಿಕೆ ಇದೆ ಮತ್ತು ಈ ಥರದ ಸಿನಿಮಾಗಳನ್ನು ನಾವು ಬೆಳೆಸೋದ್ರಿಂದ ಹೊರಗಿನವರೆಗೂ ಕೂಡ ಕರ್ನಾಟಕದಲ್ಲೂ ಕನ್ನಡದಲ್ಲೂ ಈ ಥರದ ಆದ ಒಂದು ಬಹಳ ಸೂಕ್ಷ್ಮ ಸಂವೇದನೆಯ ಸಿನಿಮಾಗಳು ಬರ್ತಿದೆ ಅನ್ನೋದು ಹರಡ್ತಾ ಹೋಗುತ್ತೆ ಇವರು ನಮಗೆ ಹೆಮ್ಮೆ ತರುವಂತಹ ಮಕ್ಕಳೇ ಸೊ ಇವರ ದಾರಿ ಬೇರೆ ನಾವು ನೋಡಿದ ಸಿನಿಮಾ ಬೇರೆ ಇವರು ನೋಡ್ತಿರೋ ಸಿನಿಮಾ ಬೇರೆ ನಾವು ಗ್ರಹಿಸಿದ ಸೂಕ್ಷ್ಮತೆಗಳು ಬೇರೆ ಇವರು ಗ್ರಹಿಸ್ತಾ ಇರೋ ಸೂಕ್ಷ್ಮತೆಗಳು ಬೇರೆ ಕಾಲದಿಂದ ಕಾಲಕ್ಕೆ ತಲೆಮಾರಿಂದ ತಲೆಮಾರಿಯಿಂದ ಬದಲಾಗ್ತಾ ಹೋಗಬೇಕಲ್ಲ ಯಾಕಂದರೆ ಮುಂದಿನ ಬದುಕು ಮುಂದಿನ ಪ್ರಪಂಚ ಅವ್ರದ್ದು ಸೊ ಅವರ ಸೂಕ್ಷ್ಮತೆಗಳು ಅವರ ಭಾಷೆ ಅವರ ಒಂದು ಸಿನಿಮಾ ಜರ್ನಿ ಇದು ಹೀಗೆ ಮುಂದುವರಿಯಲಿ ಐ ಆಮ್ ಸೀನ್ ಬೆಟರ್ಮೆಂಟ್ ಒಂದು ಚಾರ್ಲಿ ಈ ಥರದ್ದೆಲ್ಲ ಸಿನಿಮಾಗಳು ನೋಡಿದರೆ ಇನ್ನೊಂದು ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅದಾಗಲಿ ಆ ಒಂದು ಪ್ರಯಾಣದಲ್ಲಿ ಒಬ್ಬ ಹಿರಿಯನಾಗಿ ಒಂದು ನಾಲ್ಕು ದಶಕಗಳ ಸಿನಿಮಾದಲ್ಲಿದ್ದು ಎಲ್ಲ ಎತ್ತರಗಳನ್ನು ನೋಡಿದ ನಂತರ ಅದಕ್ಕೆ ನಾನು ಹಿಂಬಾಗಿದ್ದೆ ಅವರು ಇನ್ನೊಂದು ಎರಡು ಹೆಜ್ಜೆ ನಡೆಯೋದಕ್ಕೆ ನಾನು ಕಾರಣನಾಗಿದ್ದೆ ಅನ್ನೋದು ನನ್ನ ಸಾಧ್ಯತೆ ಆ ಸಂತೋಷದಿಂದ ಆ ಜವಾಬ್ದಾರಿಯಿಂದ ಮತ್ತು ಆ ಹೊಣೆಗಾರಿಕೆಯಿಂದ ನಾನು ನಿಲ್ಲಲೇಬೇಕೆನ್ನುವ ಮನಸ್ಸಾಕ್ಷಿಯಿಂದ ಈ ಸಿನಿಮಾ ಜೊತೆ ನಿಂತಿದ್ದೇನೆ ತಾವುಗಳೆಲ್ಲರೂ ನಾನು ನಿಮ್ಮನ್ನು ಕೇಳಿಕೊಳ್ಳುವ ಅವಶ್ಯಕತೆ ಇಲ್ಲ ನಿಮ್ಮನ್ನು ನಾನು ಹಲವಾರು ವರ್ಷಗಳಿಂದ ಬಂದೆ ಈ ತರದ ಪ್ರಯತ್ನಗಳಿಗೆ ನೀವು ಯಾವತ್ತೂ ಹಿಂದೇಟ್ ಹಾಕಿಲ್ಲ ನೀವು ಖಂಡಿತ ಅದನ್ನು ನೀವು ನಾನು ಪ್ರೋತ್ಸಾಹಿಸ್ತೀರಿ ಅಂತ ನನಗೆ ಗೊತ್ತು ಹಾಗೆ ಕನ್ನಡದ ಪ್ರೇಕ್ಷಕರು ಅವರಿಗೆ ಬಿಟ್ಟಿದ್ದೆ ಯಾಕಂದ್ರೆ ಈ ಥರದ ಯುವಕರನ್ನು ಈ ಥರದವ್ರನ್ನ ನನ್ನಂಥವರು ನಿಮ್ಮಂಥ ಮಾಧ್ಯಮದವರು ಅಷ್ಟೇ ಅಲ್ಲ ಅದು ಅವರ ಜವಾಬ್ದಾರಿ ಕೂಡ ಮುಂದಿನ ತಲೆಮಾರಿನ ಮಕ್ಕಳು ಸ್ವಲ್ಪ ಪ್ರಾಮಾಣಿಕವಾಗಿ ಸೂಕ್ಷ್ಮವಾಗಿ ಯೋಚನೆ ಮಾಡಬೇಕು ಅಂದರೆ ಈ ಥರದವ್ರಿಗೆ ಪ್ರೋತ್ಸಾಹ ಕೊಡಬೇಕಾಗಿತ್ತು ಅವರ ಜವಾಬ್ದಾರಿಯೂ ಆಗಿರುತ್ತೆ ಹೀಗೆ ನಾವೆಲ್ಲರೂ ಜವಾಬ್ದಾರಿಯನ್ನು ಹಂಚಿಕೊಂಡ್ರೆ ಒಂದು ಆರೋಗ್ಯವಂತ ಸಿನಿಮಾಗಳು ಬರ್ತಾ ಹೋಗುತ್ತೆ ಈ ಸಿನಿಮಾ ರಿಲೀಸು ಮಾರ್ಚ್ ಹದಿನೈದು ಒಂಥರ ವಿಶಿಷ್ಟವಾಗಿ ರಿಲೀಸ್ ಮಾಡ್ತಾ ಇದ್ವಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ರಿಲೀಸ್ ಆಗುತ್ತೆ ಈ ಸಿನಿಮಾ ಸಿಂಗಲ್ ಥಿಯೇಟರ್ಗಳಲ್ಲಿ ಅಲ್ಲ ಯಾಕಂದರೆ ಇಷ್ಟೊಂದು ಸಿನಿಮಾಗಳು ಬರ್ತಾಗ ಥಿಯೇಟರ್ಗಳೆಲ್ಲ ಬಟ್ ಇಷ್ಟು ನಡುವೆ ಕೂಡ ನಾವು ಎಲ್ಲ ಮಲ್ಟಿಪ್ಲೆಕ್ಸ್ನಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಒಂದು ಸಿಂಗಲ್ ಸ್ಕ್ರೀನಲ್ಲಿ ರಿಲೀಸ್ ಮಾಡ್ತೀವಿ ರಿಯಾಕ್ಷನ್ ನೋಡಿಕೊಂಡು ಅದು ಬೆಳಿಬೋದು ಇಪ್ಪತ್ತೆರಡರ ನಂತರ ಉತ್ತರ ಕರ್ನಾಟಕದ ಸಿಂಗಲ್ ಥಿಯೇಟರ್ಗಳಲ್ಲೂ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ಗಳು ರಿಲೀಸ್ ಮಾಡ್ತೀವಿ ಮತ್ತು ತುಂಬ ಕಾನ್ಷಿಯಸ್ ಆಗಿ ನಾವು ಜನ ನೋಡಬೇಕು ಅನ್ನೋ ಕಾರಣಕ್ಕೆ ಎಲ್ಲರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಈ ಸಿನಿಮಾದ ಟಿಕೆಟ್ ರೇಟನ್ನು ನೂರೈವತ್ತು ರೂಪಾಯಿ ಫ್ಲಾಟ್ ಇಟ್ಟಿದ್ದೀವಿ ನಮಗೆ ದುಡ್ಡು ಜಾಸ್ತಿ ಅದೆಲ್ಲ ಮುಖ್ಯ ಈ ಸಿನಿಮಾ ಎಲ್ಲರೂ ತಲುಪಬೇಕು ಯಾಕಂದರೆ ಮಲಯಾಳಂ ಸಿನಿಮಾಗಳು ಬೇರೆ ಬೇರೆ ತೆಲುಗು ಸಿನಿಮಾ ಸಣ್ಣ ಸಣ್ಣ ಸಿನಿಮಾಗಳನ್ನು ಈ ರೀತಿ ಮಾಡಿ ನಾವು ಯಶಸ್ಸನ್ನು ಕೊಟ್ಟಿದ್ದೀವಿ ನಾವು ಮುಖ್ಯ ಈ ಸಿನಿಮಾ ಈ ಯುವಕರ ಈ ಥರದ ಆಲೋಚನೆಗಳು ಜನರಿಗೆ ತಲುಪಬೇಕು ಅನ್ನೋ ಕಾರಣಕ್ಕೆ ಇಟ್ ಇಸ್ ಗುಡ್ ಪ್ಲಾಟ್ ಒನ್ ಫಿಫ್ಟಿ ಅದರ ಕಾರಣದಿಂದ ಕೆ ಆರ್ ಜಿ ಅವ್ರು ಬರೋಕ್ಕಾಗಲಿಲ್ಲ ಆ್ಯಕ್ಚುಲಿ ನಾಳೆ ಇಟ್ಕೋಬೇಕಿತ್ತು ಬಟ್ ಇಲ್ಲ ಇವತ್ತೇ ಇಟ್ಟರೆ ಬಿಟ್ಟರು ಅಂತ ಸುರೇಶ್ ಹೇಳ್ದು ಹೇಳ್ದ ಸೊ ಅವ್ರ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಕೆ ಆರ್ ಜಿ ಇಸ್ ರಿಲೀಸಿಂಗ್ ಮಾರ್ಚ್ ಹದಿನೈದನೇ ತಾರೀಕು ಈ ಸಿನಿಮಾ ರಿಲೀಸು ಅದಕ್ಕೆ ಮುಂಚೆ ಹದಿಮೂರನೇ ತಾರೀಕು ಒಂದು ಸೆಲೆಬ್ರಿಟಿ ಶೋ ಇರುತ್ತೆ ಬನ್ನಿ ನಾವೆಲ್ಲ ಮತ್ತೆ ಸೇರೋಣ ಒಂದಷ್ಟು ಆಸಕ್ತರು ಸಿನಿಮಾ ಆಸಕ್ತರು ಒಂದಷ್ಟು ನಿರ್ದೇಶಕರು ಒಂದಷ್ಟು ಸಿನಿಮಾ ನಂದಿ ಒಂದಷ್ಟು ಜನ ಯುವಕರು ತಂಡದವರು ನಾವು ಕೂತು ಈ ಸಿನಿಮಾನ ನೋಡೋಣ ಅದರ ರಿವ್ಯೂಗಳನ್ನು ನೀವು ಹದಿನೈದಕ್ಕೆ ಬರಿಬೋದು ಹದಿನೈದರ ನಂತರ ನಮ್ಮೆಲ್ಲರ ಮನಸ್ಸಿಗೆ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಈ ಸಿನಿಮಾ ಏನಾಗುತ್ತೋ ನೋಡೋಣ ಅಷ್ಟೇ ಥ್ಯಾಂಕ್ ಯು Thank you, thank you so much, sir. ಈಗಷ್ಟು ಶುರು ಮಾಡ್ತಿದ್ದೆ ಆ್ಯಕ್ಚುಲಿ ನಾನು ಅನೌನ್ಸ್ ಮಾಡಲಿಕ್ಕೆ ಇಷ್ಟಪಟ್ಟು ಬರ್ಬೇಕು ನನ್ನ ಫೋಕಸ್ ಈಗ ಫೋಟೋ ಮೇಲಿದೆ ಬಟ್ ಫೋಟೋ ನೋಡಿದ ನಂತರ ಅದರ ಇವನ ಮುಂದಿನ ಸಿನಿಮಾ ಆಗಿರ್ಬೋದು ಇನ್ನೊಂದಿಬ್ಬರು ಹೊಸ ನಿರ್ದೇಶಕ ಸಿನಿಮಾಗಳನ್ನು ನಾವು ಆಗಲೇ ಸ್ಕ್ರಿಪ್ಟ್ ನೋಡಿ ಫೈನಲೈಸ್ ಮಾಡಿದ್ದೀವಿ ನಮ್ಮ ಕ್ಯುರೇಟಿವ್ ಟೀಮ್ ಅದನ್ನು ಸದ್ಯದಲ್ಲೇ ಇನ್ನೊಂದು ಎರಡು ತಿಂಗಳಲ್ಲಿ ಅನೌನ್ಸ್ ಮಾಡ್ತೀನಿ ಡೆಫಿನೆಟ್ ಆಗಿ ಮತ್ತೆ ನನಗೂ ನಿರ್ದೇಶನ ಮಾಡಬೇಕು ಅಂತಿದೆ ಒಗ್ಗರಣೆ ಆದಮೇಲೆ ನಾನು ನನ್ನ ಕನಸು ಆದಮೇಲೆ ಇದೊಳ್ಳೆ ರಾಮಾಯಣ ಆದಮೇಲೆ ಮಾಡಲಿಲ್ಲ ಯಾಕಂದರೆ ನಾನು ಅದು ಪ್ರೊಫೆಷನ್ ಅಲ್ಲ ಅನ್ನಿಸ್ಬೇಕು ಈಗ ಅನ್ನಿಸ್ತಾ ಇದೆ ನಿರ್ದಿಗಂತದ ರಂಗಭೂಮಿಯ ಕೆಲಸಗಳು ನಡೀತಾ ಇದೆ ಒಂದಷ್ಟು ಹೆಚ್ಚು ಕರ್ನಾಟಕದಲ್ಲಿರಬೇಕು ಈ ಥರದ ಕೆಲಸಗಳು ಮಾಡಬೇಕು ಈ ಯುವಕರು ತಂಡಗಳ ಜೊತೆ ಇರಬೇಕು ಅಂತ ನನ್ನ ಆಸೆ ಅದಕ್ಕೆ ಬೇಕಾದ ತಯಾರಿಗಳು ನಡೀತಾ ಇದೆ ಮಾಡ್ತೀನಿ ನನ್ನಿಂತ ಅರ್ಥ ನೋಡಿ ಫೋಟೋ ಅನ್ನೋದೇ ನಮ್ಮ ಬದುಕಿನ ಒಂದು ಕ್ಷಣ ಅಷ್ಟೇ ಅಲ್ವಾ ಕ್ಲಿಕ್ಸೋ ಹಾಗೆ ಅದು ಅಷ್ಟೇ ಅಲ್ಲ ಆ ಒಂದು ಕ್ಷಣದ ಗರ್ಭದಲ್ಲಿ ಸಾವಿರ ಕತೆ ಇರುತ್ತೆ ಮತ್ತು ಒಂದು ಫೋಟೋ ಕೂಡ ವರ್ಷಕ್ಕೆ ವರ್ಷಕ್ಕೆ ಬೆಳೀತಾ ಹೋಗುತ್ತೆ ನೀವು ನೀವು ಎಂಟನೇ ವಯಸ್ಸಿನಲ್ಲಿ ತಗೊಂಡಿರೋ ಫೋಟೋ ಒಂಬತ್ತನೇ ವಯಸ್ಸಿಗೆ ಬೇರೆ ಥರ ಕಾಣಿಸ್ಬೋದು ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ಬೇರೆ ಥರ ಕಾಣಿಸ್ಬೋದು ಅದೇನೋ ಡಾಕ್ಯುಮೆಂಟ್ ಮಾಡುತ್ತಲ್ವ ಅದರೊಳಗೆ ಒಂದು ಕಥೆಗಳಿರುತ್ತಲ್ಲ ಆ ಥರದ ಒಂದು ಸಿನಿಮಾ ಇದು ಇದು ಬರೀ ಸಿನೆಮಾ ಫೋಟೋ ಅಲ್ಲ ಒಂದು ಒಂದು ಉತ್ತರ ಕರ್ನಾಟಕದ ಇವನ ಊರಿಂದ ನಾನು ಬೆಂಗಳೂರಿಗೆ ಹೋದ್ರೆ ಒಂದು ತಾಜ್ಮಹಲ್ ಸಾರಿ ವಿಧಾನಸೌಧದ ಮುಂದೆ ಒಂದು ಫೋಟೋ ತಗೋಬೇಕು ಅನ್ನೋ ಒಂದು ಆಸೆ ಅವ್ರ ಊರ್ನಲ್ಲಿ ಎಪ್ಪತ್ತು ಪರ್ಸೆಂಟ್ ಜನರ ಮನೆಯಲ್ಲಿ ಬಂದವ್ರ ಮನೆಯಲ್ಲ ಒಂದು ಫ್ರೇಮ್ ಹಾಕಿಟ್ಟಿದ್ದಾರೆ ವಿಧಾನಸೌಧದ ಮುಂದೆ ಫೋಟೋ ಅಂದ್ರೆ ಉತ್ತರ ಕರ್ನಾಟಕದವರಿಗೆ ಬೆಂಗಳೂರಿಗೆ ಬರೋದು ನಮ್ಮನ್ನು ಆಳುವ ಒಂದು ಶಕ್ತಿ ಕೇಂದ್ರ ಇದೆ ಅದ್ರ ಮುಂದೆ ನಿಂತ್ಕೋಬೇಕು ಅನ್ನೋ ಒಂದು ಆಸೆ ಇದೆಯಲ್ಲ ಅಥವಾ ಒಬ್ಬ ಡಿ ಬಾಸ್ ಜೊತೆ ಫೋಟೋ ತಗೋಬೇಕು ಎಷ್ಟು ಜೊತೆ ಫೋಟೋ ತಗೋಬೇಕು ಇನ್ನೊಬ್ರ ಜೊತೆ ಫೋಟೋ ತಗೋಬೇಕು ಅಂತ ಆ ಊರಿನ ಕನಸಾಗಿರುತ್ತೆ ಇಲ್ಲಿ ರೀಚ್ ಆಗಲ್ಲ ಅವರು ಆ ಥರದ ಕನಸಿಟ್ಕೊಂಡು ಬಂದು ಹುಡುಗ ತೊಗೊಂಡ ಮತ್ತು ತಲುಪದನ್ನ ಈ ಪ್ರಯಾಣದಲ್ಲಿ ಬಂದ ಕೋವಿಡ್ ಏನು ಈ ಇದು ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ ಆ ಇಡೀ ಕಥೆಯ ಹೆಣೆಯುವಿಕೆ ಇಷ್ಟ ಆಯಿತು ಅದು ಫೋಟೋ ಅನ್ನೋ ಹೆಸರು ನನಗೆ ಇಷ್ಟ ಆಯಿತು ಅವರವರ ಭಾವಕ್ತಿ ಅವರವರ ಬಕುತಿ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಇಲ್ಲ ಈ ಸಿನಿಮಾದಲ್ಲಿ ಆ ಹುಡುಗ ಆ ಕ್ಷಣದ ಒಬ್ಬ ಪ್ರಧಾನಿಯವರ ಮಾತನ್ನು ಹಾಕಿದ್ದಾನೆ ಅಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ರೆ ಡೊನಾಲ್ಡ್ ಟ್ರಂಪ್ ವಯಸ್ಸಾಗ್ತಿತ್ತ ಅಲ್ವೇ ವಿಶ್ವಗುರು ಅನ್ನೋದು ಈ ಇಡೀ ಪ್ರಪಂಚಕ್ಕೆ ಆಗಬೇಕಾದ್ರೆ ಹಳ್ಳಿಗಳಲ್ಲಿ ಬೆಲಿ ಹಾಕಿದಾರಲ್ವಾ ಅದಕ್ಕೆ ಅಂದ್ರೆ ಒಂದು ಕಥೆಯನ್ನು ಹೇಳಬೇಕಾದ್ರೆ ಆಗಿನ ರಾಜಕೀಯ ಸನ್ನಿವೇಶನ ಹೇಳಬೇಕು ಅಲ್ಲಿಯ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೇಳಬೇಕು ಅದನ್ನು ನಾನು ಬಂದಿದ್ದರಿಂದ ಅದಕ್ಕೆ ಬಣ್ಣ ಹಾಕುವಷ್ಟು ಅಂತ ನಿಮಗೆ ಅರ್ಥ ಆದರೆ ಅದು ಪ್ರಾಯಶಃ ನನ್ನ ನಿಲುವುಗಳಿಂದಾಗಿ ನಿಮ್ಗೆ ಹಂಗೆ ಅನ್ನಿಸಿರ್ಬೋದು